ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟಿದೆ, ಅದರಿಂದ ವಾಯ್ಸು ಒಂಥರ ಕೇಳಿಸ್ತಾ ಇದೆ ಅಷ್ಟೇ. ಬನ್ನಿ, ಇವತ್ತು ಬೆಳಗ್ಗೆ ಬೇರೆ ಎಲ್ಲ ಏನು ಕೆಲಸಗಳೆಲ್ಲ ಜಾಸ್ತಿ ಆಗಿಲ್ಲ, ಇನ್ನು ಆಮೇಲಿಂದ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೀನಿ. ಹೊರಗಡೆ ರಂಗೋಲಿ ಕೆಲಸಗಳಂತೂ ಫಸ್ಟ್ ಮುಗ್ದೋಗುತ್ತೆ. ಪಾತ್ರೆ ಎಲ್ಲ ಹಾಕಿದ್ದೀನಿ, ಅದು ಒಂದು ಸ್ವಲ್ಪ ಇದೆ ಅಷ್ಟೇ ಪಾತ್ರೆಗಳು, ಅದನ್ನು ತೊಳಿಬೇಕು. ಇವಾಗ ನಾನು ಆಲೂಗೆಡ್ಡೆ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಇದ್ದೀನಿ. ಆಲೂಗೆಡ್ಡೆ ಪಲ್ಯನ ನೋಡಿ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಹೆಚ್ಚಿಟ್ಕೊಂಡಿದ್ದೀನಿ ಆಲೂಗೆಡ್ಡೆನ, ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಎರಡೇ ಎರಡು ಆಗೋಷ್ಟು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಎರಡೇ ಮೆಣಸಿನ್ಕಾಯಿ ತೊಗೊಂಡಿರೋದು. ಇದಕ್ಕೆ ಬೇರೆ ಒಂದು ಪೌಡರನ್ನು ಮಾಡ್ಕೊಳ್ತೀನಿ. ಬನ್ನಿ, ಏನು ಅಂತೇಳಿ ನಿಮಗೆ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಸೋಂಪನ್ನು ತೊಗೊಂಡಿದ್ದೀನಿ, ಜೀರಿಗೆಯನ್ನು ತೊಗೊಂಡಿದ್ದೀನಿ ಒಂದೊಂದು ಸ್ಪೂನಷ್ಟು, ಮತ್ತು ಮೆಣಸನ್ನ ತೊಗೊಂಡಿದ್ದೀನಿ. ಇದು ಖಾರ, ಮೇಯ್ನ್ ಖಾರ ಏನಂದರೆ ಇದಕ್ಕೆ ಮೆಣಸೇ ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು. ಮೆಣಸು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನಿವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ನೋಡಿ, ಇಷ್ಟನ್ನು ಪೌಡ್ರು ಮಾಡ್ಕೊಳ್ಳೋಣ. ನುಣ್ಣಗಾಗಲೇ ತುಂಬಾ ನುಣ್ಣಗಾಗಬೇಕು ಅನ್ನೋಂಗೇನಿಲ್ಲ, ಈ ಥರ ಮಾಡ್ಕೊಂಡಾಯ್ತು. ನಿಮಗೆ ಬೇಕಾದರೆ ನುಣ್ಣಗೆ ಬೇಕಾದ್ರೂ ಮಾಡ್ಕೋಬೋದು. ಇನ್ನೂ ಒಂದು ಸರಿ ಬೇಕಾದ್ರೆ ಇದನ್ನು ಮಿಕ್ಸಿ ಮಾಡ್ಕೋಬೋದು. ಫುಲ್ ನುಣ್ಣಗಾಗುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಬನ್ನಿ, ಯಾವ ರೀತಿ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಒಂದು 3-4 ಸ್ಪೂನಷ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾಯಿದ್ದೀನಿ. ಅಷ್ಟೇ ಅಲ್ಲ, ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಬಿಸಿ ಎಣ್ಣೆಗೆ ಹಾಕ್ಕೊಳ್ತೀನಿ, ಟೇಸ್ಟ್ ಬರುತ್ತೆ. ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ಳೋಣ. ಇವಾಗ ನಾನು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ. ಹಸಿಮೆಣಸಿನ್ಕಾಯಿನ ಜಾಸ್ತಿ ಹಾಕೋದು ಬೇಡ, ಸುಮ್ಮನೆ ಎರಡು ಹಾಕ್ಕೊಳ್ಳೋದಷ್ಟೇ.
ನೋಡಿ, ಇವಾಗ ನಾನು ಆಲೂಗೆಡ್ಡೆನ ಹಾಕೊಳ್ತಾ ಇದ್ದೀನಿ ಇದಕ್ಕೆ. ಇದು ತುಂಬಾ ಚೆನ್ನಾಗಿರುತ್ತೆ, ನಮ್ಮನೇಲಿ ತುಂಬ ಇಷ್ಟ ಎಲ್ರಿಗೂ ಇದು. ನನ್ನ ಮಗಳಿಗಂತೂ ತುಂಬಾ ಇದು ಫೇವ್ರೇಟು ಎಲ್ಲ ಪಲ್ಯಕ್ಕಿಂತ. ಅದು ಹೆಚ್ಚಾಕ್ಬಿಟ್ಟೆ ಮಾಡಿದ್ರೇ ತುಂಬ ಇಷ್ಟ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ನಾವು ಸೇರಿಸ್ಕೊಳ್ಳೋಣ. ನೋಡಿ, ಒಂದು ಅರ್ಧ ಗ್ಲಾಸಷ್ಟು ಇದಕ್ಕೆ ನೀರನ್ನು ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ತೇವ ಇರಬೇಕು ಅಂತ ಕೇಳ್ತಾರೆ ಮಕ್ಕಳುಗಳು. ನೋಡಿ, ಇವಾಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಉಪ್ಪು ಯಾವತ್ತೂ ಸ್ಪೂನಲ್ಲಿ ಹಾಕೋದಿಲ್ಲ, ಕೈನಲ್ಲೇ ಹಾಕೋದು. ಇವಾಗ ಇದನ್ನು 3 ವಿಷಲ್ ಬರೋವರೆಗೂ ನಾನು ಇದನ್ನು ಕೂಗಿಸ್ಕೊಳ್ತೀನಿ. ನೋಡಿ, ಪಲ್ಯ ರೆಡಿಯಾಗಿದೆ. ಇನ್ನೂ ಒಂದು ಸ್ವಲ್ಪ, ಇನ್ನೊಂದು ಅರ್ಧ ಗ್ಲಾಸ್ ನೀರು ಬೇಕಾದ್ರೂ ಹಾಕ್ಕೊಳ್ಬೋದು. ಮಕ್ಕಳು ಯಾವ ಥರ ಇಷ್ಟಪಡ್ತಾರೆ ಆ ಥರ. ರೆಡಿ ಇದೆ. ಇವಾಗ ಚಪಾತಿನ ಮಾಡ್ಕೊಳ್ಳೋಣ. ನೋಡಿ, ಚಪಾತಿ ಹಿಟ್ಟು ಕೂಡ ರೆಡಿಯಾಗಿದೆ. ನೋಡಿ, ಇಷ್ಟು ಮೆತ್ತವಾಗಿದ್ದರೆ ಸಾಕು. ನೋಡಿ, ಚಪಾತಿನ ಮಾಡ್ಕೊಳ್ಳೋಣ. ಚಪಾತಿ ಮಾಡೋದು ತೋರಿಸಿದ್ದೀನಿ, ಆದರೆ ಇವತ್ತು ಬೇರೆ ಥರ ಮಾಡ್ತೀನಿ. ಚಪಾತಿನ ಹರ್ಕೊಳ್ತಾ ಇದ್ದೀನಿ.
ಎಣ್ಣೆ ಹಾಕ್ತಾ ಇಲ್ಲ, ಬರೀದೇ ಮಾಡ್ತಾ ಇರೋದು. ಬಾಕ್ಸ್ಗೆ ಹಾಕಕ್ಕೆ ಮಾತ್ರ ಎಣ್ಣೆ ಹಾಕಿ ಚಪಾತಿನ ಮಾಡಿ ಬಾಕ್ಸ್ಗೆ ಹಾಕ್ತೀನಿ. ಮನೇಲಿ ತಿನ್ನಬೇಕಾದ್ರೆ ಮಾತ್ರ ಎಣ್ಣೆ ಹಾಕೋದಿಲ್ಲ. ಹೆಂಚು ಕಾಯ್ತಾ ಇದೆ. ಇವಾಗ ನೋಡಿ ಹಾಕ್ಕೊಳ್ತೀನಿ. ತುಪ್ಪ ಹಾಕ್ಕೊಂಡಿದ್ದೀನಲ್ಲ, ಇವಾಗ ಇದ್ರ ಮೇಲೆ ಒಂದು ಚಪಾತಿಯನ್ನು ಇಟ್ಕೊಂಡು ಈ ಥರ ಬೆಳಗ್ಗೆ ಹೊತ್ತು ಮಕ್ಕಳಿಗೆ ಚಪಾತಿಯನ್ನು ಮಾಡಿಕೊಟ್ರೆ ತುಂಬ ಶಕ್ತಿ ಇರುತ್ತೆ ನೋಡಿ. ಮತ್ತು ಇನ್ನೆರಡು ಚಪಾತಿ ಹಾಕ್ತಾಯಿದ್ದೀನಿ. ಚಪಾತಿ ಇಟ್ಕೊಂಡು ನೋಡಿದ್ರಲ್ಲ, ಹೆಚ್ಚಿ ಮಾಡಿದಂಥ ಆಲೂಗೆಡ್ಡೆ ಪಲ್ಯ ಮತ್ತು ಚಪಾತಿಯನ್ನು ತುಂಬ ರುಚಿಯಾಗಿರುತ್ತೆ. ನಿಮ್ಮನೇಲೂ ಮಾಡಿ ಹೇಗಿತ್ತು ಅಂತ ಹೇಳಿ. ನೋಡಿದ್ರಲ್ಲ ಇವತ್ತಿನ ನನ್ನ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಯಾವ ರೀತಿ ಇತ್ತು ಅಂತ. ಬೆಳಗಿನ ತಿಂಡಿ ಈ ಥರ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ತುಂಬ ಹೆಲ್ದಿ ಕೂಡ ಈ ಥರ ತುಪ್ಪ ಹಾಕಿಬಿಟ್ಟು ಕೊಡೋದ್ರಿಂದ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತವರೆಗೂ ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು.